ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಕಾಗೆಯು ನಮ್ಮ ಮನೆಯೊಳಗೆ ಬಂದರೆ ಅಥವಾ ನಮ್ಮ ಮನೆಯ ಹತ್ತಿರ ಅಥವಾ ನಮ್ಮ ಮನೆಯ ಮೇಲೆ ಕೂತ್ರೆ ಅಥವಾ ನಮ್ಮ ತಲೆಯ ಮೇಲೆ ಕೂತ್ರೆ ನಮಗೆ ಏನಾದರೂ ತಾಗಿಸಿ ಹೋದರೆ ಏನು ಫಲ ಅನ್ನುವಂಥದ್ದು ನೋಡೋಣ. ಕಾಗೆಯು ಕೆಲವು ಶಕುನಗಳ ಬಗ್ಗೆ ಮುನ್ಸೂಚನೆಯನ್ನು ನೀಡುತ್ತದೆ. ಕಾಗೆಯು ನಮ್ಮ ಮೇಲೆ, ನಮ್ಮ ಮನೆಯ ಮುಂದೆ ಕೂತ್ರೆ ಅದು ಒಂದು ನಮ್ಮ ಒಂದು ಪಿತೃಗಳು ಮನೆಗೆ ಬಂದಿದ್ದಾರೆ ಎಂದರ್ಥವನ್ನು ಸೂಚಿಸುತ್ತದೆ. ಅಥವಾ ಕಾಗೆಯು ಮನೆಯ ಹತ್ರ ಕೂಗಿದರೆ ಯಾರಾದರೂ ನೆಂಟರು ಬರುವರು ಎಂದು ನಾವು ತಿಳಿಬೇಕಾಗುತ್ತದೆ. ಅದೊಂದು ಶಕುನವನ್ನು ಸೂಚನೆಯನ್ನು ಒಂದು ನೀಡುತ್ತದೆ ಶಕುನದ ಮೂಲಕ. ಗುಂಪು ಗುಂಪಾಗಿ ಬಂದರೆ ಅಥವಾ ಮನೆಯ ಮೇಲೆ ಕೂತ್ರೆ, ಕೂಗಿದರೆ ಮನೆಗೆ ಒಂದು ಸಂಕಷ್ಟ ಬರುತ್ತದೆ. ಹಿರಿಯರಿಗೆ ಏನಾದ್ರೂ ಸಹ ಒಂದು ಆರೋಗ್ಯದ ಬಗ್ಗೆ ತೊಂದರೆ ಎಂದು ನಾವು ತಿಳಿಬೇಕಾಗುತ್ತದೆ. ಎಲ್ಲಿಗಾದರೂ ನಾವು ಹೋಗುವಾಗ ಕಾಗೆ ನೀರು ಕುಡಿಯುತ್ತಿದ್ದರೆ ಅದನ್ನು ನೋಡಿದರೆ ನಾವು ತುಂಬಾ ಒಳ್ಳೆಯದು, ನಮ್ಮ ಕೆಲಸ ಕಾರ್ಯಗಳು ನೆರವೇರ್ತವೆ ಅಂತ ನಾವು ಭಾವಿಸಬೇಕು. ಕಾಗೆಯು ಬಾಯಿಯಲ್ಲಿ ಏನಾದ್ರೂ ಸಹ ಅಥವಾ ರೊಟ್ಟಿ ಅಥವಾ ಏನಾದರೂ ಬ್ರೆಡ್ಡು ಈ ರೀತಿಯಾಗಿ ಕಚ್ಚಿಕೊಂಡು ಒಂದು ಹೋಗುವುದನ್ನು ನಾವು ನೋಡಿದರೆ ಅದು ತುಂಬ ಶುಭ, ನಮ್ಮ ಇಷ್ಟಾರ್ಥಗಳು ನೆರವೇರ್ತವೆ ಅಂತ ನಾವು ಭಾವಿಸಬೇಕು. ಅದೇ ರೀತಿ ಏನಾದರೂ ಅದೇ ಕಾಗೆ ಏನಾದ್ರೂ ಮಾಂಸಾಹಾರ, ಕಪ್ಪೆ, ಹುಳು ಅಥವಾ ಏನಾದರೂ ಮಾಂಸಾಹಾರ ಪದಾರ್ಥವನ್ನು ಕಚ್ಚಿಕೊಂಡಿರುವುದನ್ನು ನಾವು ನೋಡಿದರೆ ಅದು ಅಶುಭ, ಆರ್ಥಿಕ ಸಂಕಷ್ಟ ಅನ್ನುವಂಥದ್ದು ನಮಗೆ ಬರುತ್ತದೆ ಅಂತ ನಾವು ತಿಳಿಬೇಕಾಗುತ್ತದೆ. ಇನ್ನು ಕಾಗೆಯು ನಾವು ಹೋಗುವಾಗ ತಲೆಗೆ ಕುಕ್ಕಿದರೆ ಅಥವಾ ರೆಕ್ಕೆಯನ್ನು ಮುಟ್ಟಿದರೆ ಅದು ಅಶುಭ ಫಲ, ನಮ್ಮ ಒಂದು ಮಾನಹಾನಿಯಾಗುತ್ತದೆ, ಕೆಡುಕು, ಮಾನಸಿಕ ಶಾರೀರಿಕ ಹಿಂಸೆ ಆಗುತ್ತದೆ, ಶತ್ರುಗಳು ಹೆಚ್ಚಾಗುತ್ತಾರೆ ಅಂತ ನಾವು ತಿಳಿಬೇಕಾಗುತ್ತದೆ. ಆ ಒಂದು ಸೂಚನೆಯನ್ನು ನೀಡುವುದಕ್ಕೆ ಆ ಒಂದು ಕಾಗೆ ನಮಗೆ ಒಂದು ನಮ್ಮ ಮೇಲೆ ಕೂತು ಹೋಗೋದಾಗಿರ್ಬೋದು, ರೆಕ್ಕೆಯನ್ನು ತಾಗಿಸೋದಾಗಿರ್ಬೋದು, ಈ ರೀತಿಯಲ್ಲಿ ಮಾಡುತ್ತದೆ. ಸುಮ್ಮನೆ ಯಾವ ಸಹ ನಮ್ಮ ಮೇಲೆ ಕೂರೋದಕ್ಕೆ ಹೋಗೋದಿಲ್ಲ. ಎಲ್ಲ ಒಂದು ಪ್ರಾಣಿ ಪಕ್ಷಿಗಳು ಸಹ ಒಂದು ನಮ್ಮ ದೇವಾನುದೇವತೆಗಳ ವಾಹನಗಳಾಗಿದ್ದಾವೆ. ಹಾಗಾಗಿಬಿಟ್ಟು ಅವು ನಮಗೆ ಒಂದು ಬರುವಂತಹ ಕಷ್ಟಗಳನ್ನು ಒಂದು ಸೂಚನೆಯ ಮೂಲಕ ನಮಗೆ ತಿಳಿಸ್ತಾ ಇರ್ತವೆ. ಹಾಗಾಗಿ ನಾವು ಆತಂಕ ಪಡುವಂತಹ ಅವಶ್ಯಕತೆ ಇಲ್ಲ. ಆಗ ನಾವು ಏನು ಮಾಡಬೇಕು ಅಂದರೆ, ಅದೇ ಏನಾದರೂ ಅಕಸ್ಮಾತ್ ಅಂದರೆ ನಮ್ಮ ಕೈಯಲ್ಲಿ ಏನಾದರೂ ಅನ್ನ ಇದ್ದಾಗ, ನಾವೇನಾದರೂ ತಿನ್ನುವಂತಹ ನಮ್ಮ ಕೈಯಲ್ಲಿ ತಿನ್ನುವಂತಹ ಪದಾರ್ಥ ಇದ್ದಾಗ ಅದು ನಮ್ಮ ಮೇಲೆ ಕೂತ್ರೆ, ನಮ್ಮ ಹತ್ರ ಬಂದು ನಮಗೆ ತಾಗಿಸಿದ್ರೆ ಅದು ಖಂಡಿತವಾಗಿಯೂ ಅದು ಒಂದು ಶುಭ ಶಕುನ, ಅಶುಭ ಶಕುನ ಅಂತೂ ಅಲ್ವೇ ಅಲ್ಲ. ಇನ್ನು ಅದು ನಮ್ಮ ಕೈಯಲ್ಲಿ ಏನೂ ಇಲ್ಲ, ನಾವು ಸುಮ್ಮನೆ ನಡ್ಕೊಂಡು ಹೋಗ್ತಾ ಇದ್ವಿ ಅಥವಾ ಬೈಕಲ್ಲಿ ಹೋಗ್ತಾ ಇದ್ವಿ, ಸುಮ್ಮನೆ ನಾವು ಮನೆ ಹತ್ರ ಇದ್ದಾಗ ಅದು ಅದಾಗಿ ಅದೇ ಬಂದು ನಮ್ಮ ತಲೆಗೆ ತಾಗ್ಸೋದಾಗಿರ್ಬೋದು, ನಮಗೆ ಒಂದು ಎಲ್ಲಾದ್ರೂ ನಮಗೆ ಒಂದು ರೆಕ್ಕೆಯನ್ನು ತಾಗಿಸೋದು, ನಮ್ಮ ಮೇಲೆ ಕೂತು ಹೋದರೆ ಅದು ಒಂದು ಶುಭ ಅಂತ ನಾವು ಭಾವಿಸಬೇಕು. ಅದು ನಮ್ಮ ತಲೆಯ ಮೇಲೆ ಕೂತೋದ್ರೂ ಅಷ್ಟೇ. ಆಗ ನಾವು ಏನು ಮಾಡಬೇಕು ಅಂದರೆ, ನಾವು ಸ್ನಾನವನ್ನು ಮಾಡಿ ದೇವರಿಗೆ ದೀಪವನ್ನು ಹಚ್ಚಿ ನಮಸ್ಕರಿಸಬೇಕು. ಆಮೇಲೆ ನಮ್ಮ ಮನೆಯ ದೇವರಿಗೆ ನಾವು ಒಂದು ಮುಡಿಪನ್ನು ಕಟ್ಟಿ, ಈ ರೀತಿ ಕಾಗೆ ಬಂದು ನನ್ನ ಮೇಲೆ ಕೂತೋಗಿದೆ, ನನಗೆ ತಾಗಿಸಿದೆ, ಯಾವುದೇ ರೀತಿಯಾದಂಥ ಕಷ್ಟಗಳು ಬರುವುದು ಬೇಡ, ನೀನು ನಮ್ಮ ಕಾವಲಾಗಿದ್ದು ನಮ್ಮನ್ನು ಕಾಪಾಡು ಅಂತಂದು ಹೇಳ್ಬಿಟ್ಟು ನಾವು ಫಸ್ಟ್ ಮನೆಯ ದೇವರಲ್ಲಿ ಕೇಳಿಕೊಂಡು, ನಂತರ ನಾವು ಒಂದು ನಮ್ಮ ಊರಲ್ಲಿ ಇರುವಂತಹ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಮೂರು ರೀತಿಯಾದಂಥ ಎಣ್ಣೆಯನ್ನು ತೊಗೊಂಡೋಗಿ ನಾವು ಆ ಒಂದು ಎಣ್ಣೆಯಲ್ಲಿ ನಮ್ಮ ಮುಖವನ್ನು ನೋಡ್ಕೋಬೇಕು. ಫಸ್ಟು ನಾವು ಒಂದು ಬಟ್ಲಲ್ಲಿ ಮೂರು ರೀತಿಯಾದಂಥ ಎಣ್ಣೆಯನ್ನು ಹಾಕ್ಕೊಂಡು ಅದರಲ್ಲಿ ನಮ್ಮ ಮುಖವನ್ನು ನೋಡ್ಕೋಬೇಕು. ಆನಂತರ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ನಾವು ಅಲ್ಲಿ ಒಂದು ನಮಸ್ಕಾರವನ್ನು ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತು ಬಂದರೆ ಸ್ವಲ್ಪ ಮಟ್ಟಿಗೆ ಅದರ ಒಂದು ದೋಷ ಅನ್ನುವಂಥದ್ದು ಕಡಿಮೆ ಆಗುತ್ತದೆ. ಯಾವುದೇ ರೀತಿಯಾದಂಥ ಒಂದು ಅಧಿಕ ಒಂದು ಏನು ಹೇಳ್ತೀವಿ, ದೊಡ್ಡ ಮಟ್ಟದ ಒಂದು ಕಷ್ಟ ಬರೋದಿಲ್ಲ ಅಂತ ಹೇಳ್ಬೋದು. ಬೆಳಗಿನ ಸಮಯದಲ್ಲಿ ಅದು ನಮ್ಮನ್ನು ಮುಟ್ಟಿದರೆ ಅದು ಶುಭ ಅಂತ ತಿಳ್ಕೊಬೇಕು. ಇನ್ನು ನಮ್ಮ ಕೆಲಸ ಕಾರ್ಯಗಳು ನೆರವೇರ್ತವೆ. ಅದಾಗಿ ಅದೇ ಮನೆಯೊಳಗೆ ಬಂದರೆ ಅದು ಅಶುಭ. ಆಗ ನಾವು ಅಷ್ಟೇ ಮನೆ ದೇವರಿಗೆ ಮುಡಿಪನ್ನು ಕಟ್ಟಿ ದೀಪ ಹಚ್ಚಿ ಆಗ ನಮ್ಮ ಕಷ್ಟಗಳು ಪರಿಹಾರ ಆಗಲಿ ಅಂತಂದು ಕೇಳಿಕೊಂಡ್ರೆ ನಮ್ಮ ಕಷ್ಟಗಳು ಪರಿಹಾರ ಆಗ್ತವೆ. ಒಟ್ಟಿನಲ್ಲಿ ಯಾವುದೇ ಒಂದು ಕಾಗೆಗಳಾಗಿರ್ಬೋದು ಅಥವಾ ನಮ್ಮ ಮನೆಯಲ್ಲಿ ಇರುವಂತಹ ಒಂದು ನಮ್ಮ ಮನೆಯಲ್ಲಿ ಆಗುವಂತಹ ಮುನ್ಸೂಚನೆಗಳನ್ನು ಒಂದು ಕಾಗೆಯು ಶಕುನದ ಮೂಲಕ ನಮಗೆ ತಿಳಿಸುತ್ತದೆ. ಕಾಗೆಗಳಿಗೆ ನಾವು ಮನೆಯಲ್ಲಿ ಒಂದು ಅಡುಗೆ ಮಾಡಿದಾಗ, ಅಂದರೆ ರೊಟ್ಟಿ ಅಥವಾ ಚಪಾತಿ, ದೋಸೆ ಏನಾದರೂ ಮಾಡಿದರೆ ನಾವು ನಮ್ಮ ಫಸ್ಟ್ನೇದು ನಾವು ಊಟ ತಿನ್ನೋದಕ್ಕಿಂತ ಮುಂಚೆ ನಾವು ಮನೆಯ ಮೇಲೆ ಅಥವಾ ನಮ್ಮ ಮನೆಯ ಮುಂದೆ ನಮ್ಮ ಒಂದು ಏನಾದರೂ ನಮ್ಮ ಮನೆಯ ಮೇಲುಗಡೆ RCC ಮೇಲೆ ಅಥವಾ ನಮ್ಮ ಮನೆಯ ಮುಂದೆ ಹಾಕ್ಬೇಕು. ನಾವು ಈ ರೀತಿಯಾಗಿ ಹಾಕುವಂಥ ಪ್ರಯತ್ನ ಮಾಡಿದಾಗ ಅದು ಆಗ ನಮ್ಮ ಪಿತೃಗಳಿಗೆ ಒಂದು ತೃಪ್ತಿಯಾಗುತ್ತದೆ, ಪಿತೃದೋಷ ಬರುವುದಿಲ್ಲ. ಕಾಗೆ ಹಾಕುವುದರಿಂದ ಶನಿ ಮಹಾತ್ಮನಿಗೂ ಸಹ ಒಂದು ತೃಪ್ತಿಯಾಗುತ್ತದೆ, ಯಾವುದೇ ರೀತಿಯಾದಂಥ ದೋಷಗಳು ಬರುವುದಿಲ್ಲ ಅಂತ ಹೇಳ್ತಾ ಸ್ನೇಹಿತರೆ, ಸೊ ಕಾಗೆಯ ಬಗ್ಗೆ ನನಗೆ ತಿಳಿದಿರುವಂತಹ ಒಂದು ಮಾಹಿತಿಯನ್ನು ಈ ಒಂದು ಚಿಕ್ಕ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇದೇ ರೀತಿಯಾಗಿರುವಂತಹ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.